ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸೋಮವಾರದ ಬೆಳಗಿನ ಸಂಚಿಕೆಗೆ ತಮಗೆ ಸ್ವಾಗತ. ಅತ್ಯಂತ ತಾಜಾ ಸುದ್ದಿಯೊಂದಿಗೆ ತಮ್ಮೆದುರಿಗೆ ಹಾಜರಾಗಿದ್ದೇನೆ. ತುಂಬ ಯೋಚನೆ ಮಾಡಬಹುದಾದಂಥ, ಮಂಥನಕ್ಕೆ ಗ್ರಾಸ ಆಗಬಲ್ಲಂಥ ಒಂದು ವಿಷಯವನ್ನು ತಮ್ಮೆದುರಿಗೆ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಕಳೆದ 3-4 ದಿವಸದಿಂದ ನಡೆದಂಥ ವಿದ್ಯಮಾನಗಳ ನಂತರ ಅವಲೋಕಿಸಿ ಆಲೋಚಿಸಿ ಆಯ್ಕೆ ಮಾಡಿಕೊಂಡಂಥ ವಿಷಯ ಇದು. ಯಾವಾಗ ವಕ್ಫ್ ಕಾಯ್ದೆ ತಿದ್ದುಪಡಿ ಆಯಿತೋ, ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ಕೆಳಗೆ ಕಮೆಂಟ್ ಹಾಕ್ಲಿಕ್ಕೆ ಶುರು ಮಾಡಿದರು. ನರೇಂದ್ರ ಮೋದಿ ಅವರು ವಕ್ಫ್ ಕಾಯ್ದೆ ತಿದ್ದುಪಡಿ ಏನೋ ಮಾಡಿದರು, ಇವರು ಈ UCCಯನ್ನು ಯಾವಾಗ ಜಾರಿಗೆ ತರ್ತಾರೆ, ಸಮಾನ ನಾಗರಿಕ ಸಂಹಿತೆಯನ್ನು ಯಾವಾಗ ಜಾರಿಗೆ ತರ್ತಾರೆ, ನಮಗೆ ಬೇರೆ ಕಾನೂನು, ಮುಸಲ್ಮಾನರಿಗೆ ಬೇರೆ ಕಾನೂನು ಅಂತ ಈ ದೇಶದಲ್ಲಿದೆ, ಎಲ್ರಿಗೂ ಒಂದೇ ಕಾನೂನು ಆಗೋದು ಯಾವಾಗ? ನೋಡಿ, ನಮ್ಮ ನಿರೀಕ್ಷೆಗಳಿದಾವಲ್ಲ ಪ್ರಧಾನಿಯ ಬಗ್ಗೆ, ಅವು ಅಗಾಧವಾದಂಥವು. ಬಟ್ ದುರಂತ ಏನಂತಂದರೆ, ವಿಪರ್ಯಾಸ ಏನಂತಂದರೆ, ನರೇಂದ್ರ ಮೋದಿ ಬಗೆದಷ್ಟು ಪಾಪಕೂಪದಿಂದ ಅಪಸವ್ಯಗಳು, ಹಳವಂಡಗಳು ಬರ್ತಾನೆ ಇದ್ದಾವೆ. ಒಂದರ ಹಿಂದೆ ಒಂದರಂತೆ, ಒಂದರ ಹಿಂದೆ ಒಂದರಂತೆ ಉದ್ಭವಿಸ್ತಾನೆ ಇದ್ದಾವೆ. ಎಲ್ಲವೂ ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಮುಸಲ್ಮಾನರನ್ನು ಓಲೈಸಲಿಕ್ಕೆ ನಿರಂತರವಾಗಿ ಮಾಡಿದಂಥ ಈ ಪ್ರಮಾದಗಳಿವು, ಒಂದಲ್ಲ ಎರಡಲ್ಲ. ನೋಡಿ, ಮುಟ್ಟಲಿಕ್ಕೆ ಸಾಧ್ಯ ಇರಲಾರ್ದಂಥ ಟ್ರಿಪಲ್ ತಲಾಕು, ಮುಸಲ್ಮಾನ ಮಹಿಳೆಯರಿಗೆ ಸಂಬಂಧಪಟ್ಟಂಥ ವಿಚಾರ, ಮೈಮೇಲೆ ಎಗರು ಬೀಳುವಂಥದ್ದು ಮೌಲ್ವಿ ಮೌಲಾನಗಳು, ಅಂಥ ವಿಚಾರವನ್ನು ಅತ್ಯಂತ ತುಂಬ ಚಾಕಚಕ್ಯತೆಯಿಂದ, ಪರಿಸೂಕ್ಷ್ಮತೆಯಿಂದ ನರೇಂದ್ರ ಮೋದಿ ಅವರು ಅದನ್ನು ರ್ಯಾಡಿಕೇಟ್ ಮಾಡಿದರು, ನಿರ್ಮೂಲನೆ ಮಾಡಿದರು. ಕಾಶ್ಮೀರದ ಮೇಲಿದ್ದಂಥ ವಿಶೇಷ ಸ್ಥಾನಮಾನ, ದೊಡ್ಡ ಶಾಪ, Article370, ಯೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ರಕ್ತಪಾತ ಆಗ್ತದೆ ಅಂದರು, ಅದನ್ನು ವಿಮೋಚನೆ ಮಾಡಿದರು. ಈಗ ಸಮಾನ ನಾಗರಿಕ ಸಂಹಿತೆ ಬೇಕು ಅಂತ ಭಾರತ ದೇಶದ ಪ್ರಜೆಗಳ ಅಂಬೋಣ. ಮತ ಹಾಕಿದವರು ಕೇಳುವುದು ಸ್ವಾಭಾವಿಕ, ಹಾಗೆ ನಿರೀಕ್ಷೆ ಇಟ್ಕೊಳ್ಳೇಬೇಕು, ಅದು ನಮ್ಮ ಹಕ್ಕು. ಯಾರಿಗೆ ಮತವನ್ನು ಹಾಕ್ತೀವೋ ಅವರಿಂದ ಕೇಳಿ ಕೆಲಸ ಮಾಡಿಸ್ಕೋಬೇಕು, ನಾವು ಅಧಿಕಾರಯುತವಾಗಿ ಮಾಡಿಸ್ಕೋಬೇಕು. ಆದರೆ ನಮಗದು ಅರ್ಥ ಆಗಲ್ವೇ? ಏಕೆಂದರೆ ನಾವೆಲ್ಲ ಬಿಟ್ಟಿ ಭಾಗ್ಯಕ್ಕೆ ಮೋಸ ಹೋದಂಥ ಜನ. ಇರಲಿ, ವಿಷಯಕ್ಕೆ ಬರೋಣ. ಬಹಳ ಕ್ಲಿಷ್ಟಕರವಾದ ವಿಷಯವನ್ನು ಚರ್ಚೆ ಮಾಡಿದೆವು ಇವತ್ತು. ಮೊದಲನೇದಾಗಿ ಅಲ್ಪಸಂಖ್ಯಾತರು ಅಂದರೆ ಯಾರು ಅನ್ನೋ ವಿಷಯ ಬಗ್ಗೆ ಮಾತಾಡೋಣ. ನೇರವಾಗಿ ಇವತ್ತಿನ ಕಾಲಘಟ್ಟದಲ್ಲಿ ನಾವು ನೀವು ಅಲ್ಪಸಂಖ್ಯಾತರು ಯಾರು ಅಂದ್ಕೊಂಡು ಮುಸಲ್ಮಾನರು ಅಂತ ಹೇಳ್ಬಿಡ್ತೀವಿ. ಹಾಗಾದರೆ ಸಂವಿಧಾನದಲ್ಲಿ ಅದು ಹಾಗೇನಾದರೂ ಇದೆಯಾ? ಇಡೀ ಸಂವಿಧಾನದ ಎಲ್ಲ ಪುಟಗಳನ್ನು ತಿರುಗಿಸಿದರೂ ಕೂಡ ನಿಮಗೆಲ್ಲಿಯೂ ಕೂಡ ಅಲ್ಪಸಂಖ್ಯಾತರು ಅನ್ನುವುದರ ಕುರಿತಾದಂಥ ಸ್ಪಷ್ಟವಾದ ವ್ಯಾಖ್ಯಾನ ವ್ಯಾಖ್ಯೆ, ಉಲ್ಲೇಖ ಏನು ದಕ್ಕುವುದೇ ಇಲ್ಲ. ಅದು ಇಲ್ಲದೆ ಈ ದೇಶದಲ್ಲಿ MinorityCommission ಆಗತ್ತೆ, MinorityAct ಆಗತ್ತೆ, MinorityMinistry ಆಗತ್ತೆ, ಎಲ್ಲವೂ ಆಗ್ತವೆ. ಅಲ್ಪಸಂಖ್ಯಾತರ ಸಚಿವಾಲಯ, ಅಲ್ಪಸಂಖ್ಯಾತರ ಕಾಯ್ದೆ, ಅಲ್ಪಸಂಖ್ಯಾತರ ಆಯೋಗ ಎಲ್ಲವನ್ನು ಮಾಡಲಾಗತ್ತೆ. ಕೇವಲ ಮತ್ತು ಕೇವಲ ಮುಸಲ್ಮಾನರ ಓಲೈಕೆ ಮಾಡಲಿಕ್ಕಾಗಿ ಆದಂಥ ಅತಿ ದೊಡ್ಡದಾದಂಥ ಪ್ರಮಾದ ಈ ದೇಶದಲ್ಲಿ. ಹಾಗಾದ್ರೆ ಸಂವಿಧಾನದಲ್ಲಿ ಉಲ್ಲೇಖ ಏನಿದೆ ಅದ್ರ ಬಗ್ಗೆ ಮಾತಾಡ್ತೀನಿ. ಫಸ್ಟು ನನಗೆ ಗೊತ್ತಿರುವ ಮಟ್ಟಿಗೆ ನನ್ನ ವ್ಯಾಪ್ತಿಯಲ್ಲಿ ಎಷ್ಟು ಹೇಳಲಿಕ್ಕೆ ಸಾಧ್ಯ ಅದನ್ನ ಹೇಳ್ತೇನೆ. ಎರಡು ಅನುಚ್ಛೇದಗಳಲ್ಲಿ ಅಲ್ಪಸಂಖ್ಯಾತರು ಅಂತ ಬರುತ್ತೆ. ಒಂದು ಅನುಚ್ಛೇದ 29, Article29. Article29 ಏನು ಹೇಳುತ್ತೆ ಅಂದರೆ, Article29 ಹೇಳೋದು ಅಂತಂದರೆ ಅಲ್ಪಸಂಖ್ಯಾತರು ತಮ್ಮ ಭಾಷೆ, ತಮ್ಮ ಲಿಪಿ ಹಾಗೂ ತಮ್ಮ ಸಂಸ್ಕೃತಿಯನ್ನು ರಕ್ಷಿಸಿಕೊಳ್ಳಲಿಕ್ಕೆ ಅವರಿಗೆ ಹಕ್ಕಿದೆ. They can protect their language, their culture ಮತ್ತು ಅವರ ಬರವಣಿಗೆ ಲಿಪಿ ಇದೆ, ಅದನ್ನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಹಕ್ಕಿದೆ. ಎರಡನೇದು Article30, ಅನುಚ್ಛೇದ ನಂಬರ್ 30. ಇದೇನು ಹೇಳ್ತದೆ ಸ್ಪಷ್ಟವಾಗಿ ಅಲ್ಲಿರುವಂಥ ಶಬ್ದಗಳನ್ನು ತಮ್ಮೆದುರಿಗೆ ಓದ್ಬಿಡ್ತೇನೆ. Right of minorities to establish and administer educational institutions. ಶೈಕ್ಷಣಿಕ ಸಂಸ್ಥೆಗಳನ್ನು ಸ್ಥಾಪಿಸಲಿಕ್ಕೆ ಮತ್ತು ಅದನ್ನು ನಿರ್ವಹಿಸಲಿಕ್ಕೆ ಅವರಿಗೆ ಹಕ್ಕಿದೆ. ಅನುಚ್ಛೇದ 30. ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ಯಾವಾಗಲೂ ಕೇಳ್ತಾರೆ, ನಾವು Article30 ಬಗ್ಗೆ ಹೇಳಿ, Article30 ಬಗ್ಗೆ ಹೇಳಿ. ಅವ್ರು ಹೆಚ್ಚಾಗಿ ಇವು ಎರಡನ್ನು ಬಳಸೋಕ್ಕಿಂತ Article 25, 26 ಬಳಸ್ತಾರೆ. ಏನಂದರೆ ನಮಗೆ ಧಾರ್ಮಿಕ ಹಕ್ಕಿದೆ, ಧಾರ್ಮಿಕ ಹಕ್ಕಿದೆ ಅನ್ನೋದು ಬಳಸ್ತಾರೆ. ಅದು ಎಲ್ಲರಿಗೂ ಇರೋದು, ಅದು ಕೇವಲ ಒಂದೇ ವರ್ಗಕ್ಕೆ ಇರೋದಲ್ಲ. ಅದು ಇರೋದು 29, 30ರಲ್ಲಿ ಮಾತ್ರ ಮೈನಾರಿಟೀಸ್ ಅಂತಿದೆ. ದುರಂತ ಏನಂದರೆ ಈ ಎರಡೂ ಅನುಚ್ಛೇದಗಳಿದ್ದಾವೆ, ಇದರ ಮೂಲಕ ಸಂಸತ್ತಿನಲ್ಲಿ ಸರ್ಕಾರ ಕಾಯ್ದೆಗಳನ್ನು ಮಾಡಬಹುದು. ಆದರೆ ಮೊದಲು ಅಲ್ಪಸಂಖ್ಯಾತರು ಯಾರು ಅಂತಲೇ ಅದರಲ್ಲಿ ಸ್ಪಷ್ಟನೆ ಇಲ್ಲ. ಯಾರು ಅಲ್ಪಸಂಖ್ಯಾತರು ಅಂದ ಮೇಲೆ ಅವರು ಶಿಕ್ಷಣ ಸಂಸ್ಥೆ ಮಾಡಬಹುದಾ, ಅಥವಾ ತಮ್ಮ ಭಾಷೆಯನ್ನು ರಕ್ಷಿಸ್ಕೋಬಹುದಾ, ಅಥವಾ ತಮ್ಮ ಲಿಪಿಯನ್ನು ರಕ್ಷಿಸ್ಕೋಬಹುದಾ, ತಮ್ಮ ಸಂಸ್ಕೃತಿಯನ್ನು ರಕ್ಷಿಸ್ಕೋಬಹುದಾ ಅಂತ ಯೋಚನೆ ಮಾಡೋಣ. ಎಲ್ಲಿಯೂ ನಿಮ್ಗೆ ಅದರ ರೆಫರೆನ್ಸೇ ಇಲ್ಲ ಅಂದರೆ ಯಾರು ಅಲ್ಪಸಂಖ್ಯಾತರು ಅನ್ನುವಂಥ ಮಾನದಂಡವನ್ನು ಕುರಿತಾಗಿ ಯಾವುದೇ ಒಂದು ಕಾನೂನು ಆಯೋಗವನ್ನು ಮಾಡಿ ಅದರಿಂದ ಶಿಫಾರಸನ್ನು ಪಡೆದಿಲ್ಲ. ಸರ್ಕಾರ ನಿವೃತ್ತ ಜಡ್ಜ್ಗಳನ್ನು ಇಟ್ಕೊಂಡು ಅದಕ್ಕೊಂದು ಕಮಿಟಿಯನ್ನು ಮಾಡಿ ಅದರಿಂದ ಪಾಸ್ ಮಾಡಿಸ್ಲಿಲ್ಲ. ಸರ್ಕಾರದಲ್ಲಿ ಅದರ ಬಗ್ಗೆ ಯಾವುದೇ ರೀತಿಯಾದಂಥ ಸ್ಪಷ್ಟನೆ ಇಲ್ಲ. ಹಾಗಿದ್ದಾಗಲೂ ಈ ದೇಶದಲ್ಲಿ ಮೊದಲು ಅಲ್ಪಸಂಖ್ಯಾತರ ಆಯೋಗ ಆಗತ್ತೆ, ಹಿಂದೆನೇ ಅವರ ಸಚಿವಾಲಯ ಆಗತ್ತೆ. ಅಷ್ಟೇ ಅಲ್ಲ, ತನ್ನ ಮೂಲಕ ಸಾವಿರಾರು ಕೋಟಿ ರೂಪಾಯಿಗಳನ್ನು ಇವರಿಗೆ ಫಂಡ್ ಮಾಡಲಾಗತ್ತೆ. ಈ Article 30 ಅಂತ ಹೇಳಿದ್ನಲ್ಲ, Article 30ರಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ನಿರ್ವಹಿಸಬಹುದು, ಸ್ಥಾಪಿಸಬಹುದು ಅಂತಿದೆಯೇ ವಿನ ಧಾರ್ಮಿಕ ಶಿಕ್ಷಣವನ್ನು ಕೊಡಬೇಕು ಅಂತ ಎಲ್ಲಿಲ್ಲ.
ನಿಮ್ಮ ಧರ್ಮದ ಕುರಿತಾದ ಶಿಕ್ಷಣ ಕೊಡಿ ಅಂತ ಹೇಳಿಲ್ಲ ಅಲ್ಲಿ. ಅಲ್ಪಸಂಖ್ಯಾತರು ಶಿಕ್ಷಣವನ್ನು ಪಡೆಯಲಿಕ್ಕೆ, ಶಿಕ್ಷಣ ಸಂಸ್ಥೆಯನ್ನು ಮಾಡಲಿಕ್ಕೆ ಹಕ್ಕಿದೆ ಅಂತ. ಶಿಕ್ಷಣ ಅಂದರೆ ಯಾವುದು? ಭಾರತ ದೇಶದಲ್ಲಿ ನಾವು ನೀವು ಯಾವುದನ್ನು ಓದ್ತಾ ಇದ್ದೇವೋ ಅದು ಶಿಕ್ಷಣ. ಆದರೆ ನಮ್ಮ ದೇಶದಲ್ಲಿ ಏನಾಗಿದೆ ಅಂದರೆ, ಮದರ್ಸಾಗಳನ್ನು ಮಾಡುವುದು, ಮದರ್ಸಾಗಳನ್ನು ಪೋಷಿಸುವುದು, ಮದರ್ಸಾಗಳ ಮೂಲಕ ರಾಜಕೀಯ ಮಾಡುವುದು, ಮದರ್ಸಾಗಳ ಮೂಲಕ ವೋಟ್ ಬ್ಯಾಂಕ್ ಮಾಡಿಕೊಳ್ಳೋದು, ಇದನ್ನು ಶಿಕ್ಷಣ ಅಂತ ಇಲ್ಲಿವರೆಗೂ ಅದಕ್ಕೊಂದು ಪರಿಭಾಷೆಯನ್ನು ಕೊಡಲಾಗಿದೆ. ನಿರಂತರವಾಗಿ ಇದು ನಡ್ಕೊಂಡ್ಬರ್ತಾ ಇದೆ. ನರೇಂದ್ರ ಮೋದಿ ಸರ್ಕಾರ ಕಳೆದ 11 ವರ್ಷಗಳಿಂದ ನಿರಂತರವಾಗಿ ಈ ರೀತಿಯ ಶಾಪವನ್ನು ವಿಮೋಚನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಅವ್ರಿಗೆ ಕೂಡ ಇನ್ನೂ ಸಂಪೂರ್ಣವಾಗಿ ಇದು ಸಾಧ್ಯ ಆಗಿಲ್ಲ. ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ ಮತ್ತು ಅಲ್ಲಿ ಅಸ್ಸಾಮದ ಹಿಮಂತ ಬಿಸ್ವ ಶರ್ಮಾ ಅಂತುವೆ ಅಲ್ಲಿ ಎರಡೇ ಕಡೆ ಇವರು ಹೆಚ್ಚಿಗೆ ಹಾವಳಿ ಇರೋದು. ಅದು ಬಿಟ್ಟರೆ ಪಶ್ಚಿಮ ಬಂಗಾಳ. ಯಾವ ಮಟ್ಟಿನ ಪ್ರಯತ್ನ ಮಾಡಿದ್ದಾರೆ ಅಂದರೆ ಅವ್ರಿಗೆ ಕೂಡ ಬೇರೆ ಮೂಲಕ ಮೂಲೋತ್ಪಾಟನೆ ಮಾಡಲಿಕ್ಕಾಗಿಲ್ಲ. ನಾವು ರಾಷ್ಟ್ರಗೀತೆ ಹೇಳೋದಿಲ್ಲ ಅಂತಾರೆ, ನಾವು ನಮ್ಮ ರೆಗ್ಯುಲರ್ ಎಜುಕೇಷನ್ ಅಂತ ಸೈನ್ಸು, ಮ್ಯಾಥ್ಸು, ಸೋಷಿಯಲ್ ಸ್ಟಡೀಸು ಇದ್ಯಾವುದು ಓದೋದಿಲ್ಲ ಅಂತಾರೆ, ನಾವು ನಮ್ಮ ಹದೀಸೇ ಓದ್ತೀವಿ ಅಂತಾರೆ, ನಮ್ಮ ಕುರಾನೇ ಓದ್ತೀವಿ ಅಂತಾರೆ, ಮುಖ್ಯವಾಹಿನಿಗೆ ಬರಬೇಕಾದಂಥ ಯಾವುದೇ ಶಿಕ್ಷಣವನ್ನು ನಾವು ಓದೋದಿಲ್ಲ ಅಂತಾರೆ. ಓದಿದವರೆಲ್ಲ ಮುಂದೆ ಮೌಲ್ವಿ ಮೌಲಾನಗಳಾಗ್ತಾರೆ, ಕಟ್ಟರ್ ಮುಲ್ಲಾಗಳಾಗ್ತಾರೆ, ಮೂಲಭೂತವಾದಿಗಳಾಗ್ತಾರೆ ಅನ್ನುವಂಥ ಭಯ ನಮ್ಮನ್ನು ಕಾಡತ್ತೆ. ಆದರೆ ಆ ಜನಾಂಗದವ್ರಿಗೆ ಕಾಡೋದಿಲ್ಲ ಇದು. ಇದನ್ನು ಸರಿ ಮಾಡಲಿಕ್ಕೆ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡಲಾಗತ್ತೆ. ಯಾವಾಗ ಯಾವಾಗ ಪ್ರಯತ್ನ ಮಾಡಲಾಗುತ್ತೋ ಅವಾಗ ಅವರೆಲ್ಲ ಕೋರ್ಟ್ಗೆ ಹೋಗ್ತಾರೆ. ಕೋರ್ಟ್ಗೆ ಹೋಗಿ ಅದಕ್ಕೆ ತಡೆಯಾಜ್ಞೆ ತರ್ತಾರೆ. ಮದರ್ಸಾ ನಡೆಸೋದು, ಮದರ್ಸಾಗೆ ದುಡ್ಡನ್ನು ತೆಗೆದುಕೊಳ್ಳೋದು, ಮದರ್ಸಾ ಮೂಲಕ ದುಡ್ಡನ್ನು ಕಬಳಿಸುವುದು ಮತ್ತು ಜನರನ್ನು ಅಂಧರನ್ನಾಗಿ ಮಾಡುವುದು ತಮ್ಮ ಕರ್ತವ್ಯ, ತಮ್ಮ ಹಕ್ಕು ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಆದರೆ ಇದಕ್ಕೆ ನಾವು ಒಂದು ಕಡಿವಾಣ ಹಾಕಲಿಕ್ಕೆ ಸರ್ಕಾರಕ್ಕೆ ಸಾಧ್ಯ ಆಗುವುದಿಲ್ಲ. ಜೇನುಗೂಡು. ಹಾಗಾದರೆ ಇದಕ್ಕೆ ಮುಂದೆ ನಡೆದದ್ದೇನು ಬೆಳವಣಿಗೆ ಅಂತ ಹೇಳ್ತೀನಿ. 1950ರಲ್ಲಿ ಸಂವಿಧಾನ ಆಯಿತು. ಸಂವಿಧಾನ ಆದ ಮೇಲೆ ಈ ರೀತಿ ಎರಡು ಅನುಚ್ಛೇದಗಳಿದ್ವು. ಇವರ ಕುರಿತಾಗಿ ಇವರಿಗೆ ಫಂಡ್ ಮಾಡುವುದನ್ನು ಬಿಟ್ಟರೆ ಸರ್ಕಾರ ಏನು ಮಾಡಲೇ ಇಲ್ಲ. ಇದ್ದದ್ದೇ Congress ಸರ್ಕಾರ. ಜವಾಹರ್ಲಾಲ್ ನೆಹರೂನಿಂದ ಹಿಡಿದು ಮುಂದೆ ಬರುವ 1977ರವರೆಗೂ ಇವ್ರದೇ ದರ್ಬಾರ್ ನಡೀತಾ ಇತ್ತು. ಮುಂದೆ 1992ರಲ್ಲಿ PV Narasimha Rao ಅವರು ಇವರು ಒಂದು ಆ್ಯಕ್ಟ್ ತರ್ತಾರೆ, ಮೈನಾರಿಟಿ ಆ್ಯಕ್ಟ್ ಅಂತ ತರ್ತಾರೆ. ಯಾಕೆ ತಂದರು ಅಷ್ಟು ವರ್ಷ ಬಿಟ್ಟು, 42 ವರ್ಷ ಬಿಟ್ಟು ಯಾಕೆ ತಂದರು? ಯಾಕೆ ತಂದರು ಅಂದ್ರೆ ಆ ಸಂದರ್ಭದಲ್ಲಿ ರಾಮ ಜನ್ಮಭೂಮಿಯ ಭಾಳ ದೊಡ್ಡ ಮಟ್ಟದ ಆಂದೋಲನ ಈ ದೇಶದಲ್ಲಿ ನಡೀತಾ ಇರುತ್ತೆ. 1992 ಡಿಸೆಂಬರ್ 6ಕ್ಕೆ ನಮ್ಮ ಮಂದಿರವನ್ನು ಕೆಡವಿ ಮಸೀದಿ ಮಾಡಿದಂಥ ಬಾಬರನ ಕಟ್ಟಡವನ್ನು ಕೆಡವಲಾಗತ್ತೆ. ಆವಾಗ ಈ ದೇಶದ ಮುಸಲ್ಮಾನರು ಬೇಸರ ಪಟ್ಕೊಂಡು ಬಿಟ್ಟಿದ್ದಾರೆ. ಅವ್ರಿಗೇನಾದರೂ ಸವಲತ್ತು ಕೊಡಬೇಕು ಅಂತೇಳಿ ಅವ್ರಿಗೆ ಇನ್ನಿಲ್ಲದಾಗಿ ಸವಲತ್ತು ಕೊಡಲಿಕ್ಕೆ ಒಂದು ಮೈನಾರಿಟಿ ಆ್ಯಕ್ಟ್ ಅಂತ ಮಾಡಲಾಗತ್ತೆ. ಮಾಡ್ತಾ ಅವ್ರಿಗೆ ಇನ್ನಿಲ್ಲದ ಹಾಗೆ ದುಡ್ಡನ್ನು ಪಂಪ್ ಮಾಡೋದು, ಅವರ ಸಂಸ್ಥೆಗಳಿಗೆ ಸ್ವಾಯತ್ತತೆಯನ್ನು ಕೊಡೋದು, ಅವ್ರಿಗೆ ಬೇಕಾದಂಥ ದುಡ್ಡನ್ನು ಕೊಡೋದು ಎಲ್ಲವನ್ನೂ ಮಾಡಲಾಗತ್ತೆ. ಆದರೆ ಅಲ್ಪಸಂಖ್ಯಾತರು ಯಾರು ಅಂತ ಹೇಳುವಂಥ ಒಂದೇ ಒಂದು ಆಯೋಗ ರಚನೆ ಆಗೋದಿಲ್ಲ, ಒಂದು ಲಾ ಕಮಿಷನ್ ರಚನೆ ಆಗೋದಿಲ್ಲ, ಯಾವುದೇ ರೀತಿಯಾದಂಥ ಬೆಳವಣಿಗೆ ಆಗೋದಿಲ್ಲ.
ಈ ಮದರಸಾಗಳು, ಇವರು ಕೊಡುವಂಥ ಸವಲತ್ತುಗಳು ಮುಂದುವರಿತಾನೆ ಹೋಗ್ತಾ ಇರ್ತವೆ. ಯಾರು ಕೂಡ ಇವ್ರ ಬಗ್ಗೆ ಮಾತಾಡಲಿಕ್ಕೆ ಸಿದ್ಧರಿರುವುದಿಲ್ಲ. ವಿರೋಧ ಪಕ್ಷದವರು ಕೂಡ ಈ ವಿಚಾರವನ್ನ ದೊಡ್ಡ ವ್ಯಾಜ್ಯವನ್ನಾಗಿ ಮಾಡಿ ಇದಕ್ಕೊಂದು ಪರಿಹಾರ ಕಂಡುಹಿಡಬೇಕು ಅನ್ನುವಂಥ ಧೈರ್ಯವನ್ನು ಮಾಡೋದಿಲ್ಲ. ದೇಶದಲ್ಲಿ ಆ ರೀತಿ ಇವರ ಓಲೈಕೆ ನಡೀತಾ ಇರ್ತದೆ. ದೇಶದ ಪ್ರತಿಯೊಂದು ಹಕ್ಕು, ಮನಮೋಹನ್ ಸಿಂಗ್ ಹೇಳುವ ಹಾಗೆ ಈ ದೇಶದ ಪ್ರತಿಯೊಂದು ಸಂಪನ್ಮೂಲ ಕೂಡ, ಪ್ರತಿಯೊಂದು ಸವಲತ್ತು ಕೂಡ ಮುಸಲ್ಮಾನರಿಗೆ ತಲುಪಬೇಕು. ಮುಂದೆ 2004ರಲ್ಲಿ ಹೇಳಲಾಗತ್ತೆ, ಯಾರ್ಯಾರು ಇವರು ಮೈನಾರಿಟಿ ಅಂದಾಗ ಹೆಸರುಗಳನ್ನು ಹೇಳಲಾಗುತ್ತೆ. ಮುಸಲ್ಮಾನರು, ಪಾರ್ಸಿಗಳು, ಬೌದ್ಧರು, ಕ್ರಿಶ್ಚಿಯನ್ನರು, ಇವರು ಅಲ್ಪಸಂಖ್ಯಾತರು. ಆದರೆ ಓಲೈಕೆ ಯಾರ್ದು? ಕೇವಲ ಮತ್ತು ಕೇವಲ ಮುಸಲ್ಮಾನರದು. ಆ ಮುಸಲ್ಮಾನರು ಏನು ಕೇಳ್ತಾರೆ ಎಲ್ಲವನ್ನು ಕೊಡ್ತಾ ಹೋಗಬೇಕು. ಅವ್ರದ್ದೇ ಆದಂಥ ಪ್ರತ್ಯೇಕ ಕಾನೂನು, ಅವ್ರದ್ದೇ ಆದಂಥ ಪರ್ಸನಲ್ ಲಾ, ಅವ್ರದ್ದೇ ಆದಂಥ ದತ್ತು ಅಧಿಕಾರದ ಕಾನೂನು, ಶರಿಯಾ ಕಾನೂನು ಏನಿದೆ, ಇಷ್ಟು ಕಾನೂನುಗಳನ್ನು ಅವರು ಪಾಲಿಸಲಿಕ್ಕೆ ಅವರಿಗೆ ಸಂಪೂರ್ಣವಾದಂಥ ಅಘೋಷಿತವಾದಂಥ ಪರ್ಮಿಷನ್, ಅನುಮತಿ. ಇದು ಬೆಳ್ಕೊಂಡು ಬಂದಿರುವಂಥ ಪರಿಸ್ಥಿತಿ. ಇದರ ರೆಪರ್ಕೇಶನ್ ಏನು? ಎರಡು ರೀತಿಯಿಂದ ರೆಪರ್ಕೇಶನ್. ಒಂದು, ಮದರ್ಸಾಗಳ ಹೆಸರಿನಲ್ಲಿ ಈ ದೇಶದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಮೂಲಭೂತವಾದವನ್ನು ಪೋಷಿಸುವಂಥ ಕೆಲಸವನ್ನು Congress ಮಾಡ್ಕೊಂಬಂತು. ಅವರಿಗೆ ಕೇಳಿದಷ್ಟು ಫಂಡ್ ಕೊಡೋದು, ಅವ್ರು ಕೇಳಿದಷ್ಟು ಅವರಿಗೆ ಸವಲತ್ತುಗಳನ್ನ ಕೊಡೋದು, ಅವ್ರು ಏನೇನು ಬೇಡ್ತಾರೋ ಎಲ್ಲ ಕೊಡೋದು. 2013 ಅದರ ಶಿಖರಾವಸ್ಥೆ. 2013ರಲ್ಲಂತೂ ಅವ್ರು ಏನನ್ನು ಮುಟ್ತಾರೋ ಅವ್ರದ್ದು ಅದೇ ಅಂತ. ಮುಸಲ್ಮಾನರು ಯಾವ ವಸ್ತುವನ್ನು ಮುಟ್ತಾರೆ, ಯಾವ ಭೂಮಿಯನ್ನು ಮುಟ್ತಾರೋ, ಯಾವ ಕಟ್ಟಡವನ್ನು ಮುಟ್ತಾರೋ, ಯಾವುದು ತಮ್ಮದು ಅಂತ ಹೇಳ್ತಾರೋ ಅದು ಅವ್ರದ್ದೇ ಅನ್ನೋ ಲೆವೆಲ್ಗೆ ಅವರನ್ನು ತುಷ್ಟೀಕರಣ ಮಾಡುವಂಥ ಕೆಲಸ ನಡೀತು. ಏಕೆಂದರೆ ಮುಂದೆ 2014ರಲ್ಲಿ ಭಾಳ ದೊಡ್ಡ ಚುನಾವಣೆ ಇತ್ತು. ಆ ಸಂದರ್ಭದಲ್ಲಿ ಸೋಲ್ತೀನಿ ಅಂತ Congress ಗೆ ಭಾಳ ಸ್ಪಷ್ಟವಾಗಿ ಗೊತ್ತಿತ್ತು. ಏಕೆಂದರೆ ಅಷ್ಟೊತ್ತಿಗೆ ಈ ದೇಶದಲ್ಲಿ 2G, 3G, ಕೋಲ್ ಸ್ಕ್ಯಾಮು ಎಲ್ಲ ರೀತಿ ಹಗರಣಗಳಾಗೋಗಿದ್ವು. ಎಷ್ಟು ಹಗರಣ ಮಾಡಲಿಕ್ಕೆ ಸಾಧ್ಯವೋ ಅದಕ್ಕಿಂತ 100 ಹೆಚ್ಚಿನ ಹಗರಣಗಳನ್ನು ಮಾಡಿ ಆಗೋಗಿತ್ತು ಸರ್ಕಾರ, UPA ಸರ್ಕಾರ. 2014ರಲ್ಲಿ ಸೋಲು ಖಚಿತ ಅಂತ ಗೊತ್ತಾಗೋಗಿತ್ತು. ಆ ಸಂದರ್ಭದಲ್ಲಿ ಉಳಿಕೋಬೇಕು ಅಂತಂದರೆ ಇವರು ಮುಸಲ್ಮಾನರನ್ನು ಓಲೈಕೆ ಮಾಡಬೇಕು ಅಂತ ಹೇಳಿ ಅವ್ರು ಈ ರೀತಿಯಾದಂಥ ಪರಮಾಧಿಕಾರವನ್ನು ಕೊಡಲಾಯಿತು. ಅದು ಮುಂದೆ ನಿರಂತರವಾಗಿ 11 ವರ್ಷಗಳ ಕಾಲ ಇದನ್ನು ಅವರು ಪೋಷಿಸಿಕೊಂಡು ಬರ್ತಾರೆ. ಮುಸಲ್ಮಾನರು ಕಂಡ ಕಂಡ ಆಸ್ತಿಗಳನ್ನೆಲ್ಲ ನಮ್ಮದು ಅಂತ ಹೇಳಲಿಕ್ಕೆ ಶುರು ಮಾಡ್ತಾರೆ. ಸರ್ಕಾರ ಏನು ಮಾಡಲಾರದ ಅಸಹಾಯಕ ಸ್ಥಿತಿಗೆ ಹೋಗ್ಬಿಡುತ್ತೆ. ಕೊನೆಗೆ ಯಾವಾಗಲೂ ಪಾಪದ ಕೊಡ ತುಂಬೋದು ಅಂತಾರೆ ನಮ್ಮ ಕಡೆ ಹಿಂದೂ ಧರ್ಮದಲ್ಲಿ ಬಹಳ ದೊಡ್ಡ ಮಾತು. ಕೃಷ್ಣನಂತ ಕೃಷ್ಣ 100 ತಪ್ಪುಗಳಾಗುವವರೆಗೂ ಕಾಯ್ಕೊಂಡು ಕೂತಿದ್ದ, 101ನೇ ತಪ್ಪಿಗೆ ಆಮೇಲೆ ಶಿಕ್ಷೆ ಕೊಟ್ಟ ಅಂತ ಹೇಳ್ತಾರಲ್ಲ, ಹಾಗೆ ಇವರು ಮಾಡುವಂಥ ಎಲ್ಲ ಪಾಪದ ಕೃತ್ಯ ಏನಿದೆ ತುಂಬಲಿ ಒಂದ್ಸಲ ಕೊಡ ಅನ್ನುವ ರೀತಿಯಲ್ಲಿ ನಾವು 1950ರಿಂದ 2025ರವರೆಗೂ 75 ವರ್ಷ ಕಾಯ್ಕೊಂಡು ಕೊಡಬೇಕಾಯ್ತು. 75ರಲ್ಲಿ ಒಂದು ಇದು ಹೇಗೆ ಅಂದರೆ, ಇದು ದೊಡ್ಡ ಆಲದ ಮರ. ಇದು ಈ ಆಲದ ಮರದಲ್ಲಿ ನೀವು ಬೇರನ್ನು ತೆಗೀಲಿಕ್ಕಾಗಲ್ಲ. ಪ್ರತಿಯೊಂದು ಬಿಳಲು ಕೂಡ ಬೇರಾಗಿ ಪರಿವರ್ತಿತಗೊಂಡು ಹೆಮ್ಮರವಾಗಿ ಬೆಳೀತದೆ.
ಬೇರಂತ ಆಲದ ಮರದ ಬೇರು ತೆಗೆಯೋದಂದ್ರೆ ಹೆಂಗೆ? ಬಂದಿರುವಂಥ ಪ್ರತಿಯೊಂದು ಬಿಳಲು ಭೂಮಿಯಲ್ಲಿ ಹೂತುಕೊಂಡು ಬೇರಾಗಿ ಪರಿವರ್ತಿತಗೊಳ್ಳುತ್ತೆ, ಮತ್ತೊಂದು ಮರಕ್ಕೆ ಅದು ಬುನಾದಿಯನ್ನು ಹಾಡತ್ತೆ. ಆ ರೀತಿ ದೇಶದಲ್ಲಿ ಎಲ್ಲ ಅವ್ರಿಗೋಸ್ಕರ ಮೈನಾರಿಟೀಸಲ್ಲಿ ಇರುವಂಥ ಸೌಲಭ್ಯಗಳನ್ನು ನೀವು ದೇಶದಲ್ಲಿ ಬೇರೆ ಯಾವುದಕ್ಕೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅವರಿಗೆ ಶಿಕ್ಷಣ ಸಂಸ್ಥೆಗಳಿಗೆ ಕೊಡುವಂಥ ಅನುದಾನದ ಲೆಕ್ಕಾಚಾರ ನೋಡಿದರೆ ನೀವು ಗಾಬರಿ ಬಿದ್ದುಬಿಡ್ತೀರಿ. ನಮ್ಮ ತೆರಿಗೆ ಹಣದ ಬಹುಪಾಲು ದುಡ್ಡು ಇವರನ್ನು ಓಲೈಸಲಿಕ್ಕೆ ಹೋಗ್ತದೆ. ಇವರು ಹಜ್ ಯಾತ್ರೆ ಮಾಡಿದರೆ ಇವರಿಗೆ ನೀವು ಎಲ್ಲ ರೀತಿಯ ಸವಲತ್ತು ಸಹಾಯಧನವನ್ನು ಕೊಡಬೇಕು. ಇವರ ಎಜುಕೇಷನನ್ನು ಫ್ರೀ ಮಾಡಬೇಕು. ಇವ್ರ ಶಿಕ್ಷಣ ಸಂಸ್ಥೆಗೆ ಯಾವುದೇ ತೆರಿಗೆ ಇರೋದಿಲ್ಲ. ಇವರ ಯಾವ ಕಟ್ಟಡಕ್ಕೂ ತೆರಿಗೆಗಳ ಪ್ರಶ್ನೆಯೇ ಇಲ್ಲ. ಅವ್ರಿಗೂ ವಿದ್ಯುತ್ತಿಂದ ಹಿಡಿದು ಎಲ್ಲ ಉಚಿತ. ಒಂದು ವೇಳೆ ವಿದ್ಯುತ್ತಿಗೆ ಚಾರ್ಜ್ ಇದ್ರೆ ಅತ್ಯಂತ ಮೀಗರ್ ಅಮೌಂಟ್, ಅತಿ ಕಡಿಮೆ ದುಡ್ಡಿನಲ್ಲಿ ಇವ್ರ ಕರೆಂಟು. ಇವರಿಗೆ ಪ್ರತ್ಯೇಕವಾದ ಕಾನೂನುಗಳು, ಇವ್ರದ್ದು ಎಲ್ಲದಕ್ಕೂ ಅಲ್ಪಸಂಖ್ಯಾತರನ್ನ ಅವ್ರನ್ನ ಪೋಷಿಸುವುದು ಅಂದರೆ ಧರ್ಮ ನಿರಪೇಕ್ಷತೆ ಅಂತ ಈ ದೇಶದಲ್ಲಿ ಅಘೋಷಿತವಾಗಿ ಪ್ರತಿಯೊಬ್ಬರು ಒಪ್ಕೊಂಡಾಗೋಗಿತ್ತು. ವಿರೋಧ ಪಕ್ಷದವರನ್ನ ಸೇರಿಸಿ ಹೇಳ್ತಾ ಇರೋದು ನಾನು. ವಿರೋಧ ಪಕ್ಷದವರು ಸೇರಿ ಅಲ್ಪಸಂಖ್ಯಾತರನ್ನ ಓಲೈಸುವುದು ಈ ದೇಶದ ಧರ್ಮ ನಿರಪೇಕ್ಷತೆ. ಮೊದಲನೇದಾಗಿ ಧರ್ಮ ನಿರಪೇಕ್ಷತೆ ಅನ್ನುವಂಥ ಶಬ್ದವನ್ನೇ 1975ರಲ್ಲಿ ಇಂದಿರಾ ಗಾಂಧಿ ಸೇರಿಸಿದ್ದು. ಅಲ್ಲಿವರೆಗೆ ಇರಲಿಲ್ಲ, 77ರಲ್ಲಿ ಅಲ್ಲಿವರೆಗೆ ಆ ಶಬ್ದವೇ ಇರಲಿಲ್ಲ. ಸೇರಿಸಿದ ಮೇಲೆ ಈಗ ಏನು ಅಲ್ಪಸಂಖ್ಯಾತರಿಗೆ ನೀವು ಅನುದಾನ ಕೊಟ್ಟರು ಅದು ಧರ್ಮ ನಿರಪೇಕ್ಷತೆಯ ಭಾಗವಾಗಿ ಇರುತ್ತೆ ವಿನಃ ಅದು ಪ್ರತ್ಯೇಕ ಅಲ್ವೇ ಅಲ್ಲ. ಧರ್ಮ ನಿರಪೇಕ್ಷತೆ ಅವ್ರಿಗೆ ನಾವು ಸವಲತ್ತುಗಳನ್ನ ಕೊಡಬೇಕು, ಅದಕ್ಕೆ ನಾವು ಫಂಡ್ ಕೊಡ್ತೀವಿ. ಎಲ್ಲಿ ಮಟ್ಟಿಗೆ ಅಂತಂದರೆ ಮಹಾರಾಷ್ಟ್ರದಂಥ ಮಹಾರಾಷ್ಟ್ರ ಸರ್ಕಾರದಲ್ಲಿ ವಕ್ಫ್ ಮಂಡಳಿಗೆ 10,000 ಕೋಟಿ ರೂಪಾಯಿ ಅನುದಾನ ಅಂದರೆ ನೀವು ಯೋಚನೆ ಮಾಡ್ಲಿಕ್ಕೆ ಸಾಧ್ಯನಾ ಹೇಳ್ರಿ? ಅವ್ರಿಗೋಸ್ಕರ ಶಾದಿ ಭಾಗ್ಯ, ಅವ್ರಿಗೋಸ್ಕರ ಶೂ ಭಾಗ್ಯ, ಅವ್ರಿಗೋಸ್ಕರ ಪ್ರವಾಸ ಭಾಗ್ಯ, ಅವರ ಮದುವೆಗಳಿಗೆ ದುಡ್ಡು, ಏನು ಕೇಳ್ತೀರಿ ಎಲ್ಲ ಕೊಡುವಂತ. ಈಗ ಲ್ಯಾಂಡ್ ಜಿಹಾದ್ ಅಂತ ಏನಿತ್ತಲ್ಲ, ಆ ಲ್ಯಾಂಡ್ ಜಿಹಾದ್, ವಕ್ಫ್ನ ಲ್ಯಾಂಡ್ ಜಿಹಾದ್ ಅಂತ ಏನಿತ್ತು, ಅದಕ್ಕೆ ಕತ್ತರಿ ಹಾಕುವ ಕೆಲಸ ಆಯಿತು. ನಿನ್ನೆ ದ್ರೌಪದಿ ಮುರ್ಮು ಅವರು ಸಹಿ ಹಾಕಿದ್ದಾರೆ, ಅಂಕಿತ ಹಾಕಿದ್ದಾರೆ. ಈಗ ಅದು ಕಾನೂನಾಗಿ ಪರಿವರ್ತಿತಗೊಂಡಿದೆ. ದೇಶಾದ್ಯಂತ ಎಲ್ಲೆಲ್ಲಿ ಕಾಂಗ್ರೆಸ್ಸೇತರ ಸರ್ಕಾರಗಳದಾವೋ ಅವು ತಕ್ಷಣದಲ್ಲಿ ಕೆಲಸಗಳನ್ನ ಪ್ರಾರಂಭ ಮಾಡಿಬಿಟ್ಟಿದ್ದಾವೆ. ಈಗಾಗಲೇ ಯೋಗಿ ಆದಿತ್ಯನಾಥ್ ಸರ್ಕಾರ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಸುತ್ತೋಲೆ ಹೊರಡಿಸಿ ಆಯಿತು, ಅವ್ರಿಗೆ ಹೇಳಿ ಆಯಿತು, ಎಲ್ಲೆಲ್ಲ ಆಸ್ತಿ ಇದೆ ವಾಪಸ್ ಪರಭಾರಿ ಆಗಂಗಿಲ್ಲ, ಅದು ಎಲ್ಲ ಸರ್ಕಾರಕ್ಕೆ ಬರಬೇಕು, ಯಾವ್ಯಾವ ವ್ಯಾಜ್ಯ ಇದ್ದಾವೆ ಅವನ್ನ ಕ್ಲಿಯರ್ ಮಾಡ್ತಕ್ಕದ್ದು ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗಲೂ ಬಹಳಷ್ಟು ಜನ ನನಗೆ ಪ್ರಶ್ನೆ ಕೇಳ್ತಾ ಇದ್ದಾರೆ, ಏನಂತ, ಈಗಾಗಲೇ ಅವ್ರು ಹೊಡ್ಕೊಂಡಿರೋ ಆಸ್ತಿ ಏನಾಗುತ್ತೆ? ಯಾವ ಹೊಡ್ಕೊಂಡ ಆಸ್ತಿನೂ ಅವ್ರದ್ದಿರಲ್ಲ, ಅವರೆಲ್ಲವನ್ನ ಖಾಲಿ ಮಾಡಿ ಕೊಡಲೇಬೇಕು, ಇವತ್ತೆಲ್ಲ ನಾಳೆ ಕೊಡಲೇಬೇಕು. ಅವ್ರಿಗೆ ಅದ್ರ ಮೇಲೆ ಅಧಿಕಾರವಂತೂ ಹೊರಟೋಗಿದೆ. ಬಾಡಿಗೆ ಮನೆಯಲ್ಲಿರುವವನಿಗಾದರೂ ಬಾಡಿಗೆದಾರ ಅನ್ನುವಂಥ ಹಕ್ಕಿರುತ್ತೆ. ಇನ್ನು ಮುಂದೆ ಈ ಅಲ್ಪಸಂಖ್ಯಾತರ ಹೆಸರಲ್ಲಿ ಇವರು ಹೊಡ್ಕೊಂಡಿರೋ ಆಸ್ತಿ ಇದೆಯಲ್ಲ ವಕ್ಫ್ ಹೆಸರಲ್ಲಿ, ಆ ಬಾಡಿಗೆದಾರರಿಗಿರುವಂಥ ಅಧಿಕಾರ ಕೂಡ ಅವ್ರಿಗಿರೋದಿಲ್ಲ ಈ ಕ್ಷಣದಿಂದ. ಅಂಥದ್ದೊಂದು ಮಹತ್ತರ ಕ್ರಾಂತಿ ದೇಶದಲ್ಲಾಗಿದೆ. ಭಾಳಷ್ಟು ಜನರು ಇದರ ತೀವ್ರತೆ ಪರಿಣಾಮ ಅರ್ಥ ಆಗಿಲ್ಲ, ಕಾಲಾಂತರದಲ್ಲಿ ಗೊತ್ತಾಗತ್ತೆ. ಯಾವಾಗಲೂ ಎದುರಾಳಿಯನ್ನು ಹೊಡಿಬೇಕು ಅಂದ್ರೆ ಅವನು ಗುಂಡು ಹೊಡೆದು ಕೊಲ್ಲಬೇಕಾಗಿಲ್ಲ ನೀವು. ಆತನ ಸಂಪನ್ಮೂಲಗಳ ಜಾಗ ಇದಾವೆಲ್ಲ ಕಟ್ ಮಾಡಿಬಿಟ್ರೆ ಆಟೋಮೆಟಿಕ್ಲಿ ಆತ ದುರ್ಬಲ ಆಗ್ತಾನೆ. ಈಗ ಒಬ್ಬ ಕಾಶ್ಮೀರದಲ್ಲಿ ಯಾವುದೋ ಒಂದು ಬಿಲ್ಡಿಂಗ್ನಲ್ಲಿ ಒಬ್ಬ ಉಗ್ರ ಅಡಕೊಂಡು ಕೂತಿದ್ದಾನೆ ಅಂತ ತಿಳ್ಕೊಂಡ್ರು ಒಂದು ಗುಂಪು, ಅವ್ನು ಗುಂಡೋಗಿ ಹೊಡಿಬೇಕಾಗಿಲ್ಲ, ಗುಂಡು ಹೊಡೆದು ಸಾಯಿಸ್ಬೇಕಾಗಿಲ್ಲ ಅವನ್ನ. ನೀವು ಅವ್ನಿಗಿರುವಂಥ ಎಲ್ಲ ರೀತಿಯ ಸಂಪರ್ಕಗಳನ್ನ ಬಂದ್ ಮಾಡಿಬಿಟ್ರೆ, ಅವ್ನಿಗೆ ಬರ್ತಾ ಇರುವಂಥ ಕರೆಂಟು, ಅವನಿಗಿರುವಂಥ ನೀರಿನ ಸೌಲಭ್ಯ, ಆತ ಹೊರಗೆ ಬರಲಾರ್ದಂಗೆ ಬಾಗಿಲು ಹಾಕೋದು, ಸುತ್ತಮುತ್ತಲು ಇರುವಂಥ ಎಲ್ಲ ಸೌಲಭ್ಯ, ಆಹಾರ ಹೋಗಲಾರ್ದಾಗ ಮಾಡೋದು ಮಾಡಿಬಿಟ್ರೆ ಆತ ಶರಣಾಗ್ಬಿಡ್ತಾನೆ. ಅಂಥದ್ದೊಂದು ದೊಡ್ಡ ಕೆಲಸ ಈ ದೇಶದಲ್ಲಾಗಿದೆ. ಇದು ಯಾರ್ದೋ ವಿರುದ್ಧ ಮಾಡ್ತಾ ಇರುವಂಥ ದ್ವೇಷದ ರಾಜಕಾರಣ ಅಲ್ಲ. ಇದೊಂದು ಭಾಳ ಸ್ಪಷ್ಟವಾಗಿ ಇನ್ನೊಂದು ಸಲ ಹೇಳ್ಬಿಡ್ತೀನಿ, ಇದು ಮುಸಲ್ಮಾನರ ವಿರುದ್ಧ ದ್ವೇಷಕ್ಕೋಸ್ಕರ ಮಾಡ್ತಾ ಇರೋದಲ್ಲ. Congress ಮಾಡಿರುವಂಥ ಅಪಸವ್ಯ ಏನಿದೆ ಅದನ್ನು ಸರಿಗೊಳಿಸಿ ಕಾನೂನುಬದ್ಧವಾಗಿ ಅವರು ಬದುಕಲಿ, ಅವರಲ್ಲಿರುವಂಥ ಇತರ ಪಂಗಡಗಳು ಕೂಡ ಸಾಮಾಜಿಕ ನ್ಯಾಯವನ್ನು ಪಡೀಲಿ ಅನ್ನುವಂಥ ಕಾರಣಕ್ಕೋಸ್ಕರ ಈಗ ಪಶ್ಮಾದದಿಂದ ಹಿಡಿದು ಈ ಆಗಾಖಾನಿಗಳಿಂದ ಹಿಡಿದು ಬೊಹರಿ ಮುಸಲ್ಮಾನರಿಂದ ಹಿಡಿದು ಶಿಯಾ ಸುನ್ನಿ ಎಲ್ಲರನ್ನ ಸೇರಿಸಿ ಈ ವಕ್ಫ್ ಬೋರ್ಡ್ ಇರುತ್ತೆ. ಈ ವಕ್ಫ್ ಬೋರ್ಡ್ನ ಕಿತ್ತಾಕ್ಬಿಡಿ ಅಂತ ಭಾಳಷ್ಟು ಜನ ಹೇಳ್ತಾರೆ. ಅದ್ರ ಬಗ್ಗೆ ಮತ್ತೆ ಯಾವತ್ತಾದರೂ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.